ಹೇಳ್ರಿ ಹಾಕ ಇವತ್ತು ಶ್ಯಾಮ್ನೂರು ಶಿವಶಂಕರಪ್ಪನವ್ರ ಶಿವಗಣ ಆರಾಧನೆ ಶಿವಗಣ ಆರಾಧನೆ ಕಾರ್ಯಕ್ರಮಕ್ಕೆ ನಾನು ಡೆಪ್ಟಿ ಚೀಫ್ ಮಿನಿಸ್ಟರು ಇಬ್ಬರು ಬಂದಿದ್ದೀವಿ ಭಾಗವಹಿಸ್ತಾ ಇದ್ದೀವಿ ਆਮਰੇ ਨੂਡੀ ਨਮਨ ਨੂੰ ਇਟਕਣ ਦਿੱਤਾ ਹਾਂ ਸਰ ਨੂਡੀ ਨਮਨ ਜੱਥੇ ਹੀ ਤੇ ਸਰ ਇਟਕਣ ਦਿੱਤਾ ਆਦ ਰੂ ਲੋਕ ਕੋ ਬਾਗੋਸ਼ ਆਮਰੇ ਸਰ ਇਹ ਦੇਹਲੀ ਕੇ ਪਦੇ ਪਦੇ ਹੋਗਾ ਵਿਚਾਰ ਬਾਰੇ ਬਾਤ ਪਦੇ ਪਦੇ ਲੁਚਾਈ ਦਿਨ ਸਰ ਟੂਡੇ ਇਸ ਆ ਜੀ ਡਬਲਯੂ ਸੀ ਮਿਲਾਂਗੇ ਯਾਰ ਗੋਇੰਗ ਸਰ ਯੈਸ ਆਈ ਐਮ ਗੋਇੰਗ ਕਰਦੀਦਾਰੇ ਹੋਕਤਾ ਹੀ ಖಾಸಗಿ ಬಸ್ಗಳಲ್ಲಿ ದುರಂತ ಇತ್ತು ಚಿತ್ರದುರ್ಗ ದುರಂತ ಇತ್ತು ಡೀಸೆಲ್ ಎಲ್ಲ ಕ್ಯಾರಿ ಮಾಡ್ತಾರೆ ಟೈರ್ ಗಳನ್ನ ಕ್ಯಾರಿ ಮಾಡ್ತಾರೆ ದುಡ್ಡಿನ ಹಾಕೋಸ್ಕರ ಹೆಚ್ಚು ಬ್ಯಾಗ್ ಹಾಕೊಂಡು ಹೋಗ್ತಾರೆ ಪ್ರಯಾಣಿಕರಿಂದ ಹೆಚ್ಚಾಗಿ ಇಲ್ಲ ನೋಡ್ರಿ ನನಗೆ ಪೊಲೀಸ್ನವ್ರ ಜೊತೆ ಮಾತಾಡೋದಕ್ಕೆ ಗೊತ್ತಿರೋ ಪಟ್ಟಿಗೆ ಇದು ಟ್ರಕ್ ಓಡಿಸ್ತಿದ್ನಲ್ಲ ಆ ಡ್ರೈವರ್ದು ತಪ್ಪು ಅಂತ ಅಂದ್ಕೊಂಡಿದ್ದೀನಿ ಅಂತ ಪೊಲೀಸ್ನವ್ರು ಹೇಳಿರೋದು ಯಾಕಂತಂದರೆ ಒಂದು ಸೈಡ್ ನಲ್ಲಿ ಬರ್ಬೇಕಾಯ್ತು ಮಧ್ಯದಲ್ಲಿ ಮೀಡಿಯನ್ ಇತ್ತಲ್ಲ ಆ ಮೀಡಿಯನ್ ದಾಟಿ ಈಚೆಗೆ ಬಂದು ಹೊಡೆದ ಬಸ್ಗೆ ಹಿರಿಯೂರ ಹತ್ರ ಹಾಗಾಗಿ ಪಾಪ ಹೆಣ್ಮಕ್ಳು ನಾಲ್ಕು ಜನ ಒಂದು ಮಗು ಡ್ರೈವರು ಲಾರಿ ಡ್ರೈವರು ಇಲ್ಲ ಸುರಕ್ಷತೆ ಇರಬೇಕಾಗ್ತದೆ ಎಲ್ಲ ಬಸ್ಗಳಲ್ಲೂ ಕೂಡ ಟ್ರಕ್ಗಳಲ್ಲೂ ಕೂಡ ಸುರಕ್ಷತೆ ಮಾಡಬೇಕಾಗುತ್ತದೆ ತನಿಖೆ ಮಾಡಿಸ್ತೀವಿ ಸರ್ ಟ್ರೈನ್ ಫೇರ್ ಐಕ್ ಫ್ರಮ್ ಟುಡೇ ದರ ಏರಿಕೆ ಮಾಡಿದ ಪ್ರಯಾಣದಾರ ಏರಿಕೆ ಮಾಡಿದ್ದಾರೆ ಇವತ್ತಿನ ಹೌದು ಅವರು ಇದನ್ನ ಮಾತಾಡಲ್ಲ ಬಿಜೆಪಿ ಅವರು ಕರ್ನಾಟಕದ ಪಿಯವರು ಬಸ್ಸಿನ ದರ ಆಮೇಲೆ ರೈಲ್ವೆ ದರ ಏರ್ಸಿದಾರಲ್ಲ ಇದ್ರ ಬಗ್ಗೆ ಮಾತಾಡಲ್ಲ ನಾವೇನಾದ್ರು ಹೆಚ್ಚು ಮಾಡಿದ್ರೆ ಅದರ ಬಗ್ಗೆ ಬಹಳ ಏನೆಲ್ಲ ಲೀಡರ್ಗಳು ಕೂಡ ಮಾತಾಡಕ್ಕೆ ಮಾತಾಡೋಕು ಹೋಗುತ್ತೆ ಅದನ್ನ ಬಿಟ್ಟು ನೀನು ಬೇರೆ ಬೇರೆ ಕೇಳೋಕಾಗಲ್ವಾ ನಾನು ಅದಕ್ಕೆ ಉತ್ತರ ಕೊಡಲ್ಲ